Hey guys, welcome back our new vlog, sibling star vlog. ತುಂಬ ದಿನ ಆಗಿತ್ತು ವೀಡಿಯೋಸ್ಗಳನ್ನು ಮಾಡಿದೆ, ಇವತ್ತು ಮಾಡ್ತಾಯಿದ್ದೀವಿ. ಏನು ವ್ಲಾಗ್ ಅಂತ ಈಗ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ತೋರಿಸ್ತೀನಿ. ಹೊರಗೆ, ಮನೆ ಹೊರಗೆ ಫಸ್ಟ್ ಟೈಮ್ ವಿಡಿಯೋ ಮಾಡ್ತಿದ್ದೀವಿ, ನಮ್ಮ ಅಪ್ಪನ ಪರ್ಮಿಷನ್ ತೊಗೊಂಡು. ಸೊ ಬನ್ನಿ, ಹೊರಗೆ ವೇಟ್ ಮಾಡ್ತಿದ್ದಾರೆ, ಹೋಗೋಣ. Guys,
A few moments later.
ಇವತ್ತಿನ ಕಂಟೆಂಟ್ ಏನಂತ ಅಂದರೆ, ಸೊ ಈ ನೋಡ್ತಿರ್ಬೋದು, ಒಂಚೂರು ಏನೂ ಕಾಣಿಸ್ತಿಲ್ಲ ಆಕಾಶದಲ್ಲಿ, ಅಷ್ಟು ಇಬ್ನಿ ಬಿದ್ದಿದೆ. ಅಂಥದ್ರಲ್ಲಿ ನಮಗೆ ಟೈಮ್ ಟೈಮ್ ಎಷ್ಟಾಗಿದೆಯಾ ಮಲ್ಲಿಕಾ? ಮಲ್ಲು, ಟೈಮ್ ಎಷ್ಟಾಗಿದೆ?
ಟೈಮು
ಹಾಂ,
ಟೈಮ್ ಕರೆಕ್ಟಾಗಿ
ಹತ್ತು ಗಂಟೆ ಆಗಿದೆ. ಈ ಇಷ್ಟು ಬಿಸ್ ಚಳಿಯಲ್ಲಿ ನಮಗೆ ಫೈರ್ ಕ್ಯಾಂಪ್ ಹಾಕ್ಕೊಂಡು ಚಿಕನ್ ಟಿಕ್ಕಾ ಮಾಡ್ಕೊಂಡು ತಿನ್ನೋ ಆಸೆ ಆಗಿದೆ. ಸೊ ಅದಕ್ಕೋಸ್ಕರ ಕ್ಯಾಂಪ್ ಫೈರ್ ಹಾಕ್ಕೊಂಡು ಕುತ್ಕೊಂಡಿದ್ದೀವಿ. ನಮ್ಮ ಜೊತೆಗೆ ಇವತ್ತು ಮಲ್ಲಿಕಾ, ನನ್ನ ತಮ್ಮನ ಫ್ರೆಂಡು, ನನ್ನ ಚಿಕ್ಕಪ್ಪ, ನನ್ನ ತಮ್ಮ ಎಲ್ಲರೂ ಇದ್ದಾರೆ. ಸೊ ನಾವೆಲ್ಲ ಈಗ ಕುತ್ಕೊಂಡಿದ್ದೀವಿ. ನಾನು ಸ್ವಲ್ಪ ಹೊತ್ತಲ್ಲಿ ಪ್ರಿಪೇರ್ ಮಾಡ್ತೀವಿ ಚಿಕನ್ ಟಿಕ್ಕಾನ.
ಹಿಡ್ಕೋ ಜನ
ಸೊ ತೋರಿಸ್ತೀನಿ ಗೈಸ್.
ತೋರ್ಸ್ಬಾರ್ದಾದ್ರೆ ವಿಡಿಯೋ ತೋರಿಸ್ಬಾರ್ದು.
ಸೊ ಇವತ್ತಿನ ನೋಡ್ಕೊಳ್ಳಿ ಅಂದರೆ ನ್ಯೂ ಇಯರ್ ಬಗ್ಗೆ ಮಾತಾಡ್ತಿದ್ದಾರೆ ಗೈಸ್.
कितने तेजस्वी लोग हैं हमारे पास, कितने।
ಆದರೆ ಏನು ಅಂತ ಹೇಳಲ್ಲ. ಸೊ ನ್ಯೂ ಇಯರ್ ಬಗ್ಗೆ ಮಾತುಕತೆ ಆಗ್ತಿದೆ.
ಎಲ್ಲರಿಗೂ ಒಂದೊಂದು.
ಸೊ ಗೈಸ್, ನಿಮಗೂ ಅನಿಸ್ತಿರ್ಬೋದು ನಾನು ತುಂಬ ದಿನ ಆದಮೇಲೆ ಈ ವ್ಲಾಗ್ಗಳನ್ನು ಮಾಡ್ತಿದ್ದೀನಿ.
ಹಾಂ, ಕೋಳಿನಾ? ಎಲ್ಲಿಂದ ತರ್ತೀರಿ ತರ್ತೀನಿ?
ಏನಕ್ಕಂದರೆ ನಂದು ಇಷ್ಟು ದಿನ ಫೈನಲ್ ಇಯರ್ ಆದ್ದರಿಂದ ನಮ್ಮಪ್ಪ ಮತ್ತು ಸರ್ಸು ಕಂಪಲ್ಸರಿ ವಾರ್ನ್ ಮಾಡಿದರು ಪ್ರತಿಯೊಬ್ಬರಿಗೂ, ಫೋನ್ ಯೂಸ್ ಮಾಡಬೇಡಿ, ಫೈನಲ್ ಇಯರ್ ಇದರಿಂದ ಚೆನ್ನಾಗಿ ಓದ್ಕೊಳ್ಳಿ, ಚೆನ್ನಾಗಿ ರ್ಯಾಂಕಿಂಗ್ ಬರಬೇಕು ಅಂತ.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ಇಷ್ಟು ದಿನ ಕಷ್ಟಪಟ್ಟು ಓದ್ಕೊಂಡು ಈಗ ಸ್ಟಾರ್ಟ್ ಮಾಡಿದ್ದೀನಿ ಗೈಸ್. ಇವತ್ತಿಂದ ವ್ಲಾಗ್ ಸ್ಟಾರ್ಟ್ ಆಗುತ್ತೆ. ಇನ್ಮೇಲೆ ಪ್ರತಿಯೊಂದು ವೀಡಿಯೋನೂ ಬರ್ತಾ ಹೋಗುತ್ತೆ. ಇದಕ್ಕೆ ಸಪೋರ್ಟ್ ಮಾಡೋಕ್ಕೆ ಇವರೆಲ್ಲ ಇರ್ತಾರೆ ಅಲ್ಲೇನೋ ಮಲ್ಲಿಕಾ?
ಪಕ್ಕ
ಹ್ಞೂ, ನಮ್ಮ ಚಿಕ್ಕಪ್ಪ ಫಸ್ಟ್ ಟೈಮ್ ನನ್ನ ವ್ಲಾಗಲ್ಲಿ ಕಾಣಿಸ್ಕೊತಿದ್ದಾರೆ ಗೈಸ್, ನೋಡ್ಕೊಳ್ಳಿ ನಮ್ಮ ಚಿಕ್ಕಪ್ಪ ಅವರು.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ, ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ.
ಇವ್ನು ನನ್ನ ದಬ್ಬ ತಮ್ಮ, ಯಾವಾಗ ವ್ಲಾಗಿಗೆ ಕರೆದ್ರು ನಾಯಿ ಥರ ಆಡ್ತಾನೆ, ಆದರೂ ಪಾಪ. ಸೊ ಗೈಸ್ ನೋಡಿ ಎಷ್ಟು ಚೆನ್ನಾಗಿ ಕ್ಯಾಂಪ್ ಫೈರ್
ಹಿಡ್ಕೊಂಡು ಹಿಂಗೆ ಅಲ್ಲಾಡ್ಸ್ಬೇಕು. ನಾನು ಬ ನೀವು ನೀವು ಇತ್ಲಾಗ ಬಂದು ಕೂತ್ಕೊಳ್ಳಿ, ನಾನು
ಉರಿತಿದೆ. ಸೊ ಇಷ್ಟು ಚ ಚಳಿಯಲ್ಲಿ ಯಪ್ಪ ಎಷ್ಟು ಚಳಿ ಇದೆ ಅಂದರೆ, ನಿಮಗೆ ಗೊತ್ತಿರ್ಬೋದು ಮಲೆನಾಡಲ್ಲಿ ಎಷ್ಟು ಮಳೆ ಇರುತ್ತೋ ಅಷ್ಟಕ್ಕಿಂತ ಹೆಚ್ಚಾಗಿಯೇ ಚಳಿ ಬಿದ್ದಿರತ್ತೆ.
ಹಿಡ್ಕೊ ಮಗ ಸೈಡಲ್ಲಿ. ನೀ ಕಡೆ ಬಾ.
ಸೊ ಗೈಸ್, ನಮ್ಮ ಚಿಕನ್ ಟಿಕ್ಕಾ ಅದು ಸ್ಟಿಕ್ಕಿಗೆ ಚಿಕನ್ಗಳನ್ನು ಇದು ಮಾಡಿ ಸುಡ್ತಿದ್ವಿ.
ಏನು ಸರ್ ಜಾರತ್ತೆ?
ಸೊ ನೋಡಿ, ಫುಲ್ ವೇಟ್ ಮಾಡ್ತಿದ್ದೀವಿ ಅದ್ರದ್ದು ಔಟ್ಪುಟ್ ಹೆಂಗೆ ಬರುತ್ತೆ ಅಂತ.
ನಾವು ಸ್ವಲ್ಪ ಹಂಗೆ ತಿನ್ನೋರಲ್ಲ, ಉರ್ಸ್ಕೊಂಡು ತಿನ್ನೋರು.
ಮುಂದ್ ಬಾರಲ್ಲ ಸ್ವಲ್ಪ ಸುಡಲ್ಲ. ಎಲ್ಲ
ಏನೋ ಹೇಳ್ದಲ್ಲ, ಏನೋ
ನಾವು ಸುಮ್ಮನೆ ತಿನ್ನೋರಲ್ಲ, ಉರ್ಸ್ಕೊಂಡು ತಿನ್ನೋರು.
ಏ ಮಗ ಸುಡ್ತೈತ.
ಉರ್ಸ್ಕೊಂಡು ತಿನ್ನೋರಾ?
ಕೈಗ
ಈ ಕಡೆ ಈ ಕಡೆ.
ಸೊ ಗೈಸ್, ಎಷ್ಟು ಚೆನ್ನಾಗಿ ಸುಡ್ತಿದೆ ನೋಡಿ. ಸೊ ವೇಟ್ ಮಾಡ್ತಿದ್ದೀವಿ ತಿನ್ನೋದಕ್ಕೆ. ಇಲ್ಲೆಲ್ಲರೂ ಅಷ್ಟೇ. ಆದ್ರೆ ಅವ್ರು ಇವ್ರಿಗೆ ಹಿಂಗ್ಬಾರ್ದಿದ್ದ.
ಇವೆಲ್ಲ ನ್ಯಾಚುರಲ್.
ಗೈಸ್, ನಂಗೆ ಯಾಕೋ ಇದು ಚಿಕನ್ ಟಿಕ್ಕ ಆಗುತ್ತೋ ಏನಾಗುತ್ತೋ ಗೊತ್ತಾಗ್ತಿಲ್ಲ.
ನಾವು ಪಾರ್ಟಿ ಮಾಡ್ಬೇಕಾದ್ರೆ ಏನೇನೋ ಬಿದ್ದಿರ್ತಾವ.
ಈಗ ಮೇಲಿಂದ ಹುಳ ಬಿದ್ದಿರ್ತದೆ, ಹೊಗೆ ಇದು ಬಿದ್ದಿರುತ್ತೆ.
ಏನೇನೋ ಮಾಡ್ತಿದ್ದಾರೆ. ಸೊ ಫೈನಲಿ ನಾನು ತಿಂದು ಏನಾಗ್ತಿರೋ ಗೊತ್ತಿಲ್ಲ ಗೈಸ್.
ಏ ಬಾರಮ್ಮ, ಹೋಟ್ಲಲ್ಲಿ ಯಾವ್ದ್ಯಾವ್ದು ಏನೇನ್ ಕೈಯಲ್ಲಿ ಮಾಡಿರ್ತಾರ. ಅದೇ ನಾವು ಇದು ಸುಡ್ರ ಬರೆಯಾ ತಗೊಳ್ಳದೆ.
ನೆಕ್ಸ್ಟ್ ವಿಡಿಯೋ ಬಂದರೆ ನಾನು ಬದುಕಿದ್ದೀನಿ ಅಂತ, ಇಲ್ಲ ಅಂದರೆ ಗೋವಿಂದ.
ನೀವು ಕೈ ಏ
ಏ ಕೈ ಸುಡತ್ ಬೋಜ.
ಇದ್ರ ಮೇಲೆ ಮಾಡಿದ್ವಿ.
ಏನ ಚಿಕ್ಕಪ್ಪ,
ಬೋಜ ಫುಲ್ ಹಾಕು ಒಂದಿತ್ತು.
ಸಮಾಧಿ
ಸಮಾಧಿ ಮೇಲೆ ಪಾರ್ಟಿ?
ಸಮಾಧಿ ಹಾಂ ಸಮಾಧಿ ಮೇಲೆ ಪಾರ್ಟಿ ಮಾಡಿದ್ವಿ.
ಆ ದೆವ್ವಗಳು ಎಷ್ಟು ಹಾತ್ ಹೊರಿತಿದ್ವು ಅದನ್ನ ತಿನ್ಬೇಕು
ಅದು ಅಲ್ಲಿ ಒಬ್ಬರು ನನ್ನ ಮಕ್ಕಳು ನಮ್ಮ ಜೊತೆ ಇದ್ದಾರೆ ಹುಡುಗರು, ಎಲ್ಲರೂ ಎಣ್ಣೆ ಹೊಡೆದಾರೆ
ಗೈಸ್. ಹಿಂಗೆಲ್ಲ ನೈಟ್ ಈ ಥರ ಕ್ಯಾಂಪ್ ಫೈರ್ ಪಾರ್ಟಿ ಮಾಡಿದ್ರೆ ಇಂಥದ್ದೆಲ್ಲ
ಹಾ ಹಾ
ಹುಡುಗರು.
ಐಡಿಯಾಸ್ಗಳು ಬರುತ್ತೆ ಗೈಸ್.
ಅದು ಏನು ಮಾಡಿದಾರೆ ಗೊತ್ತಾ? ಇದು ಕಡಾಯಿ, ದೊಡ್ಡ ಕಡೆಯಲ್ಲಿ ಚಿಕನ್
ಹ್ಮ್
ಕಡಾಯಿ ಮೀನ್ಸ್ ಬೇ ಇದು
ಹಾಕಿದ್ದಾರೆ.
ಬಾಣ್ಲಿ.
ಬಾಂಡ್ಲಿ.
ನಾನು ನಾನು ಮನೆಯಿಂದ ಇದು ಚಪಾತಿ ಮಾಡ್ಕೊಂಡು ಹೋಗಿದ್ದೆ.
ಹ್ಮ್
ಅದು ಎಲ್ಲ ಆಟೋಂಬಾಂಬ್ ತೊಗೊಂಬಂದಾರ ಕಣ,
ಹ್ಮ್
ಎಲ್ಲ ಆಟೋಂಬಾಂಬ್
ಮಗ ಇವಾಗ ಸುಡ, ಯಾಕೆ ಸುಡಲ್ಲ ನೋಡ್ತೀನಿ ನಾನು.
ತಗ. ಎಲ್ಲರೂ ಎಣ್ಣೆ ಹೊಡೆದಾರೆ.
ನೀನ್ ಗ್ರಿಪ್ ಹಿಡ್ಕೊ.
ಆಟೋಂಬಾಂಬ ಚಿಕನ್ ಎಲ್ಲ ಹೆಂಗೆ ತೊಳ್ದಾರ ಗೊತ್ತಾ?
ಹ್ಮ್
ಅದು ಹೇಳ್ಬಾರ್ದು, ಅಷ್ಟು ಚೆನ್ನಾಗಿ ತೊಳ್ದಾರೆ ಚಿಕನ್.
ಮೊನ್ನೆ ಅಕ್ರೆ ಎಲ್ಲ ಮಾಮ
ಬೋನ
ಆ ಅಕ್ರಲ್ಲಿ ನಾನು ಕ್ಲೀನಾಗಿ ತೊಳ್ದಿನಪ್ಪ.
ಅಕ್ರೆಲ್ ಮಾಡಿ
ಅದೇ ಅಷ್ಟು ಚೆನ್ನಾಗಿ ತೊಳ್ದಾರ.
ಏ ಒಂದ್ ಕಡೆ ಸುಟ್ಟೋಯ್ತು ಕಣ.
ಮತ್ತು ಗ್ರೇವಿ ಮಾಡಿದ್ದಾರೆ.
ಇಕ್ಲಾಗ್ತಿತ್ತು.
ಗ್ರೇವಿ ಮಾಡಿ ಮಲ್ಲಿಕ ಚೆನ್ನಾಗಿ ಮಾಡ್ಯಾರ.
ಹ್ಮ್ ಹ್ಮ್
ತಿನ್ಬೇಕು ಹೊಡ್ದ ಕಣ ಮುಂದೆ ಆಟಂಬ.
ಓ ಬೋಜ ಬೋಜ ಸೈಡಿಗೆ ತಗೋ.
ಗೈಸ್
ಕೈಯೋ ಕೈಯೋ, ನೀನ್ ದೂರ ಹಿಡ್ಕೊಂಡಿದ್ಯೋ ನನ್ ಕೈಯೋ. ತಿನ್ನಕ ಆಮೇಲೆ ಯೂಸ್ ಮಾಡ್ಬೇಕಿತ್ತು ಅಂತ.
ಗೈಸ್ ಕ್ಯಾಂಪ್ ಫೈರ್ ಸಕ್ಕತ್ತಾಗಿದೆ.
ಓ ಮಾಲೆ ಹೆಂಗ್ ಸುಡ್ತಿದೆ ಗೊತ್ತಾ? ಯಪ್ಪ ಸ್ವಾಮಿ,
ಆದರೆ ಇವ್ರು ಚಿಕನ್ ಟಿಕ್ಕ ಆಗೋದು ಸ್ವಲ್ಪ ಲೇಟ್ ಆಗುತ್ತೆ ಅನಿಸ್ತಿದೆ. ಯಾಕಂದರೆ ಇವರು ಏನೇನೋ ಎಕ್ಸ್ಪ್ರೆಷನ್ ಎಲ್ಲ ಕೊಟ್ಕೊಂಡು ಮಾಡೋ ಅಷ್ಟೊತ್ತಿಗೆ ಚಳಿ ಬೇರೆ ಸಿಕ್ಕಾಪಟ್ಟೆ
ಈ ವಯಸ್ಸಲ್ಲಿ ನೀವು ಬೆಂಕಿ ಬೆಂಕಿ ಬಾಯಲ್ಲಿ
ಏ ಹಿಡ್ಕೊ ಏ ತಗೊಳ್ಳಿ, ಹಿಡ್ಕೊ.
ಆಗ್ತೈತೆ. ಆದರೆ ಫಸ್ಟ್ ಟೈಮ್ ಗೈಸ್ ಫ್ಯಾಮಿಲಿ ಜೊತೆಗೆ ಕ್ಯಾಂಪ್
ಬೆಂಕಿ ಮೇಲೆ ಬಿದ್ರು ಅಡ್ಡಿಲ್ಲ, ಅದೇನಾಗಲ್ಲ.
ತಡಿ ಮಗ, ಬೆಂಕಿ ಹತ್ತಿತ್ತು.
ಫೈರ್ ಸಿಕ್ಕಾಪಟ್ಟೆ ಸಕ್ಕತ್ತಾಗಿದೆ ಎಂಜಾಯ್ಮೆಂಟ್.
ಯಾಕೆ ಸುಡಲ್ಲ ನಾನು ನೋಡ್ತೀನಿ.
ಹಿಡ್ಕೊ, ಅಲ್ಲಿ ಇಡೋದಷ್ಟೇ ಅಲ್ಲ ಮಂಗ.
ಎಲ್ಲೋ ಈ ಕಡೆ ಹಿಡಿಬೇಕು.
ವಾರೇ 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 ವಾರೆ.
She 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 ವಾರೇ ವಾರೆ ಅಂತ ನೀವು ಯಾವಾಗ ಮಾಮಗಳಾಗೋದ್ರು?
ಈ ನನ್ನ ಮಗಂದೇ ಅದು.
ಏನ್ ಮಾಡೋಣ ನಮ್ದು
ವಾರೆ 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 ಗಣ್ಣ ವಯ್ಯಾರಿ ನಾನು, ಸುರ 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 ಮೊರ ಸಿಂಗಾರಿ ನಾನು, ಸಿರ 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 ಉಟ್ಟ ನಿರೆಯು ನಾನು, ನಾರಿ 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 ಪಟ್ಟ ನಂದೆ.
ಅಂತೀವಿ, ಅದು ಹೊರ ಹೋಗ್ಯಾನಲ್ಲ ಆ ಖುಷಿಗೆ.
ಇದು
ಬಂದಾನಲ್ಲೋ
ಏ ಆದ್ರೂ ಅವ್ನು ಹೋಗೇ ಆಗ್ತಾನೆ.
ಏಯ್ ಸೀಕ್ರೆಟ್ ಇದ್ರಲ್ಲಿದ್ದಾರೆ.
ಸೀಕ್ರೆಟ್ ರೂಮ್ ಅಲ್ಲಿ
ಹ್ಞೂ
ಆ
ನೀವು
ಆದರೆ ನಮ್ಮ ರಕ್ಷಿತಾ ಹೋಗ್ಬಾರ್ದಿತ್ತಪ್ಪ ಪಾಪ,
ಖುಷಿಗೋಸ್ಕರನೇ ಇವತ್ತು ಮಾಡ್ತಿರೋದು.
ಲೇ
ಸಕ್ಕತ್ತಾಗಿದ್ಲು ಕಂಟೆಸ್ಟೆಂಟ್.
ಆ ಖುಷಿ ಇಲ್ಲ ಇವತ್ತು ಪಾರ್ಟಿ
ಸರಿ, ಏನೇ ಬಿಟ್ಟರು ಬಿಗ್ ಬಾಸ್ ಬಿಡಲ್ಲ ಗೈಸ್.
ಕುಡಿಲಿ.
ಅವನಿ ಅಂತ ಏ ನೀನು ಇಡಬೇಡ ತಡಿ ಮರ್ಯ.
ಆಯ್ತು, ಮತ್ತೊಂದು ಇಕ್ಲ ತಂದಿದ್ದೆಲ್ಲ ಕುಡಿಲಿ.
ಗೈಸ್ ಯಾಕೋ ಫ್ಲಾಪ್ ಆಗುತ್ತೆ
ಈಗ ಇಕ್ಲಾ ಕೊಡು ಮತ್ತೊಂದು.
ಇದ್ರಲ್ಲೇ ಹೊಡಿಯೋ.
ಅನಿಸ್ತೈತೆ.
ಅದ ಹೊಡಿ.
ಅದು ಯಾಕೋ ಹೀಟ್ ಆಗ್ತಿದೆ ತುಂಬ ರಾಡ್, ಅದು ಚಿಕನ್ ಟಿಕ್ಕಾ ಫಿಕ್ಸ್ ಮಾಡಿರೋದು.
ಹಾಂ ತಗಳ.
ಅದಕ್ಕೋಸ್ಕರ ಏನೇನೋ ಪ್ಲ್ಯಾನ್ ಮಾಡ್ತಿದ್ದಾರೆ ಪಾಪ.
ಈಗ ಈಗ ನೀನು ಒಬ್ಬನೇ ಹಿಡಿಯು ಒಂಚೂರು ಆ ಕಡೆ ಬಗ್ಸೋದು, ಒಂಚೂರು ಆ ಕಡೆ ಬಗ್ಸು, ಈ ಕಡೆ ಈ ಕಡೆ ಬಗ್ಸು,
ಪ್ಲ್ಯಾನ್ ಏನಾಗುತ್ತೆ ಅಂತ ಲಾಸ್ಟಿಗೆ ಗೊತ್ತಾಗತ್ತೆ.
ಹಿಂದೆ ಮುಂದೆ ನನ್ನ ನನ್ನ ಹತ್ರ
ಮುಂದೆ ಬಗ್ಸು.
ಏನೇನೋ ಫಿಕ್ಸ್ ಮಾಡೋದು, ಅದು ಕೈಯಲ್ಲಿ ಇಟ್ಕೋಬಾರ್ದು ಅಂತ ಏನೇನೋ ಮಾಡ್ತಿದ್ದಾರೆ. ಮಾಡಲಿ ನೋಡೋಣ.
ಸಾಕು ತಗೋ.
ನಮ್ಮ ಚಿಕ್ಕಪ್ಪಂದು ಏನೇನೋ ಪ್ಲ್ಯಾನ್ ಹೇಳ್ತಿದ್ದಾರೆ ನೋಡಿ ಗೈಸ್.
ಈಗ ನೀನು ಒಬ್ಬನೇ ಹಿಡ್ಕೊ. ಈ ರಾಡ್ ಐತಲ್ಲ, ಅದ್ರೊಳಗೆ ಕೂರ್ಸು
ಎಲ್ಲರದು ಒಂದಾದರೆ ಇವಳ್ದು ಒಬ್ಳದು ಮೈ ಮೇಲೆ ಬಂದು ಕುತ್ಕೊತಾಳೆ ನೋಡಿ ಗೈಸ್.
ನೀನು. ಕೈನ ಕೆಳಗೆ
ಇವಳು ನಮ್ಮನೆ ರಾಣಿ ಅವಳು
ಎಲ್ಲಿ
ಗೈಸ್.
ಹಿಂಗ
ಒಂದು ನಾಯಿನೂ ಇಲ್ಲ ಗೈಸ್ ನಮ್ಮೂರಲ್ಲಿ.
ನನ್ನ ಮಗ, ನಾನು ಅಲ್ಲೇ ಬೆಂಕಿ ಹಚ್ತೀನಿ ತಡಿ.
ಆದರೂ ನಾವು ಮಾತ್ರ ಎಷ್ಟು ಚೆನ್ನಾಗಿ ಕ್ಯಾಂಪ್ ಫೈರ್ ಹಾಕ್ಕೊಂಡು ಕುತ್ಕೊಂಡಿದ್ದೀವಿ.
ಈಗ ಚೆನ್ನಾಗಿದೆ ಐಡಿಯಾ.
ಹೋಗಕ್ಕೆ
ಟೈಮ್ ಆದಂಗೆ ಆದಂಗೆ ಆದಂಗೆ
ಎಲ್ಲ ಅವಳು ಸೀಕ್ರೆಟ್ ರೂಮ್. ವಾವ್, ನೋಡಿಲ್ಲಿ ಹೆಂಗ್ ಬೈತಿದೆ.
ಹ್ಞೂ ಸಖತ್ತಾಗಿದೆ. ಫಾರ್ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ವಾ?
ಹ್ಮ್
ನಮ್ಮ ನಂದಂತೂ ಫಸ್ಟ್ ಎಕ್ಸ್ಪೀರಿಯನ್ಸ್ ನಿಮ್ಮ ಜೊ ನಿಮ್ಮ ಜೊತೆ ಎಲ್ಲ.
ನಮ್ದು ಬೇಜಾನಾಗಿದೆ,
ಅಲ್ಲೇನೋ ಮಲ್ಲಿಕಾ, ನಿಂದು
ಹಾ, ನಂದು ಸೊ ಆಗಿದೆ ಸುಮಾರಾಗಿ.
ನಮ್ದು ಬೇಜಾನಾಗ್ಯಾವ.
ನಿಂದು ಫ್ರೆಂಡ್ಸ್ ಜೊತೆ ಆಗಿದೆ, ನೀವಂದು ನಿಂದು ಆಗಿದೆ, ಚಿಕ್ಕಪ್ಪಂದು ಬೇಜಾನಾಗಿದ್ದಾವೆ. ನಂದೇ ಗೈಸ್. ನಾನು ಅಂದರೆ ಇದು ಹೊನ್ನೆ ಮಾಡಲೆಲ್ಲ ಮಾಡಿದ್ದೀನಿ.
ಫೈರ್ ಕ್ಯಾಂಪ್ ಅಷ್ಟೇ. ಚಿಕನ್ ಬೆನ್ಸಿದ್ಯಾ ಮತ್ತೆ?
ಫೈರ್ ಕ್ಯಾಂಪ್ ಚಿಕನ್ ಎಲ್ಲ ನಾನ್ ವೆಜ್, ನಾನು ಸ್ವಲ್ಪ ನಾನ್ ವೆಜ್ ಲವರ್ ಅಲ್ಲ ಗೈಸ್.
ನಿಂಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಓ, ಅದಕ್ಕೆ ಅಲ್ಲಿ ಬರ್ತಾ ಬಡಿಯೋದು ಒಳಗೆ.
ಓ ಸಾಕು ಸಾಕು, ನಾನು ಆ ರೇಂಜಲ್ಲಿ ಏನು ತಿನ್ನಲ್ಲ ಗೈಸ್. ನೀವೆಲ್ಲ ತಪ್ಪು ತಪ್ಪಾಗಿ
ನೋಡಿ ಗೈಸ್,
ಏಯ್ ಮಂಗ,
ಹಾಂ, ಇದು ಮಸಿ ತಿಂದಂಗೆ ತಿಂತೀರ ಗ್ಯಾರಂಟಿ.
ಮಂಗಂಗೆ ಮಂಗ ಅಂತಾರೆ ಗೈಸ್.
ನೀವು
ಎತ್ತ ಎತ್ತ ಮಗ, ಅದು
ಇಬ್ಬರು ಸೇಮ್,
ಮಸಿ ತಿಂತೀರ ನೀವು.
ಹೆಂಗ್ ಏನಕ್ಕೆ?
ಏನು ಚೇಂಜಸ್
ಅಲ್ಲಿ ಸುಡ್ತಾ ಇದ್ ನೋಡಲ್ಲಿ ಚಿಕ್ಕಪ್ಪ.
ಹಾ ತಿರ್ಸು.
ಅದು ಇದು ಆ ಕಡೆ ತಿರ್ಸ್ಬೇಕು, ಯಾಕಂದ್ರೆ ಆ ಕಡೆ ತುಂಬಾ ಬೆಂಕಿ ಆಗ್ತಿದೆ, ಈ ಕಡೆ ಬೆಂದಿಲ್ಲ.
ಗೈಸ್. ಚಳಿ
ಬೆಂದಿಲ್ಲ, ಮಸಿ ತಿಂತೀರ ನೀವು.
ಬಂದ್ಲು ಗೈಸ್.
ಆ ಕಡೆನೇ ಫುಲ್ ಇತ್ತತೆ ಕಡೆ
ಅದು
ಭುವನನ ಹುಡುಗಿನ ಮಲ್ಲಿಕಾ?
ಅದೇ ಬೆಂದಿತ್ತು.
ಸಿ
ಬೇಡ ಬಿಡು, ಪರ್ಸ್ನಲ್ ಎಲ್ಲ ನೋಡಲ್ಲ.
ಹೆಸರು ಭುವನ್ ಅಂತ ಮಾಡ್ಕೋಬೋದಪ್ಪ.
ಅಯ್ಯೋ ಶಿವನೇ, ಹೂವ ನಾನೇ.
ನಿಜ ಯಾರ್ಯಾರಿಗೆ ಗೊತ್ತ? ಪ್ಲೇ ಬಾಯ್ ಅಲ್ವಾ, ಎಷ್ಟೇ ಆದರೂ ಎಷ್ಟೇ ಆದರೂ ಪ್ಲೇ ಬಾಯ್ ಅಲ್ವಾ?
ಹುಡುಗಿಯರ್ ನಂಬರ್ ಹುಡುಗಿಯರ್ ನಂಬರು ಹುಡುಗಿ ಹುಡುಗಿಯರ್ ನಂಬರು ಬೇರೆ ಥರ ಸರ್ ಹಾಕ್ಬಿಡು,
ಹಾಕ್ಬಿಡ್ತೀನಿ ಮತ್ತೆ. ಏನು ಭಯನೇ ಇಲ್ವಲ್ಲೋ, ನಿಮ್ಮ ಅಮ್ಮಂಗೆ ತೋರಿಸ್ತೀರಿ ಈ ವ್ಲಾಗನ್ನು.
ಅಮ್ಮಂಗೂ ಗೊತ್ತಿದೆ.
ಅಯ್ಯೋ ಛೀ ಬಂಡ.
ಏ ಮಗ, ನೀ ಒಂಚೂರು ಎತ್ತ ಅಂತ
ಎತ್ತ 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 ಸುಡ್
ನಗು ಬರ್ಲಿಲ್ವಾ?
ಇನ್ನೊಂದು ಐದು ನಿಮಿಷ ಫುಲ್
ಸಾಕು ಬೆಂತು.
ನೀ ಎತ್ತ, ನೀನೇ ಎತ್ತ, ನೀನೇ ಎತ್ತ.
ಪರ್ಫೆಕ್ಟಾಗಿ ಬೆಂದತ್ತೆ ನಮ್ಮ ಚಿಕನ್ ಟಿಕ್ಕಾ.
ಆ ಕಡೆ ಸುಟ್ಟೋಯ್ತದು.
ಆಮೇಲೆ ಬ್ಯಾಟಿಂಗ್ ಮಾಡೋದೆ.
ಆ ಕಡೆ ಆ ಕಡೆ ಇಲ್ಲಿ ಇಲ್ಲಿ ಬುಡಕ್ಕೆ ಒಂಚೂರು ಹಿಡ್ಕೊಳ್ರಪ್ಪ.
ಆಮೇಲೆ ಒಂದು ಸ್ವಲ್ಪ ಹೊತ್ತು ಆಲ್ರೆಡಿ ನಿದ್ದೆ ಎಳೀತಿದೆ ಗೈಸ್.
ಬುಡಕ್ಕೆ
ಹತ್ತುವರೆಗೆ ಮಲ್ಕೊಬಿಡಬೇಕು ನಮ್ಮ ಮನೇಲಿ ರೂಲ್ಸು.
ಮುಂದಾರೋ
ಬುಡಕ್ಕೊಂದು ಹಿಡ್ಕೊಳ್ರಿ.
ಆದರೆ ಇವತ್ತು ಹನ್ನೊಂದು ಗಂಟೆ ಆಗ್ತಾ ಬಂದರೂ ಕ್ಯಾಂಪ್ ಫೈರ್ ಅಂತ ಕೂತ್ಕೊಂಡಿದ್ದೀವಿ. ಎಕ್ಸ್ಪೀರಿಯನ್ಸ್ ಮಾಡಬೇಕು ಎಕ್ಸ್ಪೀರಿಯನ್ಸ್ ಮಾಡಬೇಕು.
ಆಯ್ತು.
ಅದರಲ್ಲೂ ಯಾವುದೇ ವ್ಲಾಗ್ಗಳು ಮಾಡ್ತಿಲ್ಲ, ಕಂಟೆಂಟ್ ಕೊಡ್ತಿಲ್ಲ ನಿಮಗೆಲ್ಲ ಅಂತ ಇವತ್ತಿಂದ ಸ್ಟಾರ್ಟ್ ಮಾಡ್ಬೇಕು ಮತ್ತೆ ನಮ್ಮ ಯೂಟ್ಯೂಬ್ ಜರ್ನಿ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಹೀಗೆ ಕಂಟಿನ್ಯೂ ಆಗಲಿ ಅಂತ ಪ್ರೇ ಮಾಡಿ ಗೈಸ್ ಎಲ್ಲರೂ.
ಆಯ್ತು,
ಕಂಪ್ಲೀಟ್ ಬೆಂದಿದ್ಯಾ?
ನೀವು ನೋಡ್ಬೇಕು.
ಬೆಂದಿದೆ ಇಲ್ವಾ? ಆದಿಮಾನವ ಒಂಥರ ತಿಂತಿರ್ಬೇಕಷ್ಟೆ.
ಓ.
ಓ, ನಾನು ಹ್ಯೂಮನ್ ಅಪ್ಪ, ಆದಿಮಾನವ ಅಲ್ಲ.
ಅಕ್ಕ.
ಏ ಬೆಂದಿದೆ.
ನಮ್ಮ ಚಿಕನ್ ಟಿಕ್ಕಾ ಪರ್ಫೆಕ್ಟಾಗಿ ಆಗಿದೆ ಗೈಸ್.
ಅದು ನೋಡಿದ್ರೆ ಗೊತ್ತಾಗುತ್ತೆ ಅಲ್ಲ, ಅದು ಪೂರ್ತಿ ಇದೆ
ಟಿಕ್ಕ
ಪೆನ್
ಲೈಟ್ ಹಾಕೊಳ್ರ.
ಕೆಂಪಗಿರ್ಬೇಕಿತ್ತು, ಜಸ್ಟ್ ಮಿಸ್ ಬ್ಲ್ಯಾಕ್.
ಹೇಗಿದೆಯಾ ಮಲ್ಲಿಕಾ?
ಸಕ್ಕತ್ತಾಗಿದೆ.
ಅದು ಕೆರೆ ಅದು
ಹೌದಾ?
ಬೋಜ ಇಟ್ಕೊಳ್ಳೋ.
ಹಿಡ್ಕೊ ಹಿಡ್ಕೊಳ್ಳ ಭುಜ ಹೊಸ
ಎಂತಕ್ಕೆ ತಿನ್ನಕ್ಕ?
ಈ ಪಾಸ್ ಕರ್ರೆ.
ಇವಾಗ ನೀನು ಪತ್ತಲ್ಲಿಂದಿರಿ.
ಆ್ಯಂಗಲ್ ಗೊತ್ತಿಲ್ದಿರೋರೆಲ್ಲ ಯೂಟ್ಯೂಬ್ ವ್ಲಾಗ್ ಮಾಡಕ್ಕೆ ಬರ್ತಾರೆ ಗೈಸ್. ನನ್ನ ತಮ್ಮ ಅಂತವ್ರು ಡಬ್ಬ.
ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಎಲ್ಲ ಏನಕ್ಕಪ್ಪ,
ಆಯ್ತಪ್ಪ.
ನಾವು ಅಪ್ಪಟ ಅಪ್ಪಟ ಕನ್ನಡಿಗರೇ ಅಲ್ವೇನೋ ಮಲ್ಲಿಕಾ? ಹೌದಾ ಅಲ್ವಾ?
Mother tongue is only mother ಮುಂದೆ.
ಮಾತೃಭಾಷೆ ಬೇರೆ ಆಗಿರ್ಬೋದು, ಆದರೆ ಮನಸ್ಸಲ್ಲಿರೋ ಭಾಷೆ ಒಂದೇ, ಕನ್ನಡ.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ.
ರೈಟ್.
ಹೌದು, ನಿಮಗಿಬ್ಬರಿಗೆ ಯಾರು ಹೇಳಿದ್ದು ಫೈರ್ ಕ್ಯಾಂಪ್ ಅಂದರೆ? ನಿನ್ನೆಯಿಂದ ಹುಚ್ಚು ಹಿಡ್ದಿದೆಯಲ್ಲ ಫೈರ್ ಕ್ಯಾಂಪ್ ಫೈರ್ ಕ್ಯಾಂಪ್ ಅಂತ.
ನಾನು ಡೈಲಿ ಹಾಕ್ತಿದ್ದೆ, ಐದು ದಿವಸದಿಂದ ನಾನು ಹಾಕ್ತಿದ್ದೆ.
ಅದೇ ಏನಕ್ಕೆ, ಯಾರು ಹುಚ್ಚಿಡ್ಸಿರೋದು?
ಚಳಿ ಸ್ಟಾರ್ಟ್ ಆಗ್ತಿದ್ದೆ ನಾನು.
ಚಳಿಗಾಲ ಇದು ಮಲೆನಾಡು.
ಮಲ್ನಾಡ್ ಅಂತ ನಾನು ಇರೋದು ಮಲ್ನಾಡಲ್ಲಪ್ಪ.
ಆದ್ರೆ ನೀನು ಮನೇಲಿ ಬಿತ್ಕೊಂಡಿರ್ತೀಯ, ನಾವು
ಹ್ಞೂ ಮತ್ತೆ ಹಾಂ
ಓ
ಹಂಗಲ್ಲ, ನಾವು ಓಡಾಡ್ತೀವಿ.
ನಾವು ಊರ
ಎಕ್ಸ್ಕ್ಯೂಸ್ ಮೀ, ಮನೇಲೇನು ಬಿತ್ಕೊಂಡಿರಲ್ಲ ಹುಡುಗಿ
ಹಾಂ
ಮತ್ತೇನ್ ಮಾಡ್ತೀಯ?
ನಾನು, ಕೆಲಸ ಮಾಡ್ತೀನಿ ಸ್ವಲ್ಪ ಸ್ವಲ್ಪ.
ಆ ಅದೇ ಪಾತ್ರೆ ತಿಕ್ಕೋದು, ಬಟ್ಟೆ ತೊಳೆಯೋದು.
ಒಳಗೋಗಿ ಸ್ವಲ್ಪ ರಿವ್ಯೂ ನಮ್ಮ ಅಮ್ಮನ ಹತ್ರ ಕೇಳಕ್ ಕೇಳು.
ಬೇಡ ಗೈಸ್, ಏನೋ ಅಲ್ಪ ಅಲ್ಪ ಸ್ವಲ್ಪ ಕೆಲಸ ಮಾಡ್ತೀನಿ ಅಷ್ಟೇ.
ಫುಲ್ ಹಚ್ಚ ಹಚ್ಚ ಕನ್ನಡದಲ್ಲಿ ಹೇಳ್ತಾರೆ ನಮ್ಮ ಭೂಮಿಕಾ ಅವರು.
ಇತ್ಲಾಗ್ ತಳ್ಳಬೋದಾ?
ಏನೋ ಅಲ್ಪ ಸ್ವಲ್ಪ ಮಾಡೋ ಅಷ್ಟು ಅಷ್ಟೇ ಗೈಸ್,
ಇಕ್ಲ ತಗೋ ಅಲ್ಲೊಂದು
ಏನ್
ಜಾಸ್ತಿ ಎಲ್ಲ
ತಳ್ಳು ಇತ್ಲಾಗೆ, ಕೋತ್ ತಗೋ
ಏನ್
ಮಾಡೋಕ್ಕಾಗಲ್ಲ,
ಯಾವ್ದಾರು.
ಎಂತ ತೊಳ್ಬೇಕು?
ಅಷ್ಟೆಲ್ಲ ಮಾಡೋಕ್ಕೆ ಬರಲ್ಲ.
ಇದು ಆ ಕಡೆ ಬೆಂಕಿ ಅಲ್ಲಿ ನೋಡು, ಎಲ್ಲಿ ಹತ್ತುತ್ತಿದೆ, ನಾವು ಇಟ್ಟಿದ್ದೆ ಅಲ್ಲಿ ಅಂತ ನೋಡು.
ಅಪ್ಪನ ಮನೇಲಿ ಇರ್ಬೇಕಾದ್ರೆ ಸಖತ್ತಾಗಿರ್ಬೇಕು ಗೈಸ್. ಮುಂದೆ ಬೇರೆಯವ್ರ ಮನೆಗೆ ಹೋದ್ಮೇಲೆ ಮಾಡೋಣ, ನಮಗೆ ಯಾಕೆ ಅಲ್ವಾ ಗೈಸ್?
ನಾನು ನಿಮಗ್ ತಾಗತ್ತಂತ ನಾನು ಅದಕ್ಕೆ ಆ ಕಡೆ ಹಾಕ್ತಿಲ್ಲ, ಈ ಕಡೆ ಹಾಕ್ತಿಲ್ಲ.
ನೀವು ಹೇಗೆಲ್ಲ ಪಾರ್ಟಿ
ಏಯ್,
ಹ್ಮ್
ಮಾಡಿದ್ದೀರಾ ಅಥವಾ ಹೀಗೆಲ್ಲ ನೀವು ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ ಗೈಸ್.
ಈ ಕಡೆ ತಿರ್ಸು ಅಂತೀನಿ ಕೆಳಗೆ. ಈ ಕಡೆ ಓಕೆ, ಈ ಕಡೆ ಬೇಯಬೇಕು ಒಂದು ಸ್ವಲ್ಪ.
ಕಮೆಂಟಲ್ಲಿ ನೋಡ್ತೀನಿ, ಕಮೆಂಟ್ ಮಾಡಿ ಗೈಸ್.
ಅದೇ ಈ ಕಡೆ ಬೆಂಕಿ ಹಾಕ್ತಿದ್ದೀನಿ, ಫುಲ್ ಈ ಕಡೆ ಬೆಂಕಿ ಹಾಕ್ತಿದ್ದೀನಿ.
ಆವಾಗ ನನಗೂ ಅಥವಾ ಕಮೆಂಟಲ್ಲಿ ಏನಾದರೂ ತಪ್ಪಾಗಿದೆಯೋ ಸರಿ ಇದೆಯೋ ಏನಾದರೂ ಮಾಡಬೇಕು ಅನ್ನೋದನ್ನು
ಎಣ್ಣೆ ಬಿಡ್ತಾ ಇದೆ, ಎಣ್ಣೆ ಬಿಡಬೇಕು ಫುಲ್ಲು.
ಆ ಮಗ ಇವಾಗ ಬೇಯ್ತಿದೆ ನೋಡಿ ಆ್ಯಕ್ಚುಲಿ ಇದೆ.
ತಿಳಿಸಿ. ಅದರಿಂದ ನನಗೂ ವೀಡಿಯೋ ಮಾಡೋಕ್ಕೆ ಇನ್ನೂ ಹುಮ್ಮಸ್ಸು ಬರುತ್ತೆ ಗೈಸ್, ಓಕೆನಾ?
ಆದ್ರೂ ನಾನೊಂದು ತಿಂದೆ, ಬೈದೆ, ಒಂದು ಬೈದಿದ್ದು ಅದು ಇದ್ದುದು ಮಸ್ತಿಯಾಗಿತ್ತು.
ನಮಗೆ ಕ್ಯಾಂಪ್ ಫೈರ್ ನೆಟ್ಟಿಗೆ ಹಾಕಕ್ಕೆ ಬಂದಿಲ್ಲ, ಅದಕ್ಕೋಸ್ಕರ.
ನೆಕ್ಸ್ಟ್ ಟೈಮ್ ಮಾತ್ರ
ಪಾಪ ಚೆನ್ನಾಗಿದೆಯಾ?
ನ್ಯೂ ಇಯರಿಗೆ ಬನ್ನಿ.
ನ್ಯೂ ಇಯರ್ ಪಾರ್ಟಿಗೆ ಪಾಪ
ಬಾಯ್ ಬಾಯ್, ಗುಡ್ ನೈಟ್.
ಕುಡಿಯಕ್ ನೀರ್ ಕೊಡ್ರಲ್ಲ.
ಒಳಗೆ ನ್ಯೂ ಇಯರ್ ಪಾರ್ಟಿಗೆ ದುಡ್ಡು ಹಾಕ್ರಿ ಈ ಖುಷಿಗೆ.
ಅಲ್ಲಿ ಒಳಗೆ ಒಳಗೆ ಗೈಸ್. ನಮ್ಮ ಅಪ್ಪನೂ ಬಂದು ಲಾಸ್ಟಿಗೆ ಟೇಸ್ಟ್ ಮಾಡಿದ್ರೆ ಚೆನ್ನಾಗಿದೆ ಅಂತ. ಹೆಂಗೆ ಹೆಂಗಿದೆಯೋ ಮಲ್ಲು, ಹೆಂಗೋ?
ಸಕ್ಕತ್ತಾಗಿದೆ, ಸಕ್ಕತ್ತಾಗಿದೆ. ಈರುಳ್ಳಿ ಜೊತೆ ತಿಂದರೆ ಮಾತ್ರ ಸೈಕದಾಗಿ ಸೈಕ್ ಟೇಸ್ಟ್ ಕೊಡ್ತಿದೆ. ಹಾ ಪಾಪ
ಅರ್ಧ ಗಂಟೆ
ಬರ್ತೀವಿ ಬರ್ತೀವಿ ಬರ್ತೀವಿ.
ಬರ್ತೀವಿ ಬರ್ತೀವಿ. ಏ ಮಗ ಈ ಕಡೆ ಸರ್ವ್ ಮಾಡೋ ಇಲ್ಲಿ.
ಬ್ಯಾಕ್ಗ್ರೌಂಡಿಂದ ಸೌಂಡ್ ಬರ್ತಿದೆ ಗೈಸ್, ಲೇಟ್ ಆಗಿದೆ ಅಂತ.
ತಿನ್ರಿ ಅಂಕಲ್, ಏನಾಗಲ್ಲ. ಒಂದ್
Finally done guys. Chicken tikka ಸಖತ್ತಾಗಿತ್ತು. ಚಿಕನ್ ಟಿಕ್ಕದ್ದು ಕತೆ ಮುಗೀತು.
ಅಡ್ಜಸ್ಟ್.
ಅದು ದೊಡ್ಡ ಬೆಂಕಿ ಅದೇ, ಆರಾಮಾಗಿ ಸುಡ್ಬೋದು.
ನಮ್ಮ ನ್ಯೂ ಇಯರ್ ಪ್ರಿಪ್ರೇಷನ್ ಬಗ್ಗೆ ಮಾತಾಡಿಯೋ ಈ ಸಲ
ಏನ್ ತಗೋಬೇಕು?
ಏನು ತೊಗೊತಿದ್ಯಾ ಅಂತ ಕೇಳ್ತಿರೋದು, ಏನು ತೊಗೋಬೇಕು ಅಂತ ಕೇಳ್ತಿಲ್ಲ.
ಏ ನಿನ್ನ ಬದಲು ನಾನೇ ಹೇಳ,
ಹಾಂ,
ಎರಡು ಸಾವಿರದ ಇಪ್ಪತ್ತೈದು ಹೆಂಗೆ ಹಾಳು ಮಾಡಿದ್ಯೋ ಎರಡು ಸಾವಿರದ ಇಪ್ಪತ್ತಾರು ಹಂಗೆ ಹಾಳು.
ಅಷ್ಟೇನಾ? ಏನು ಜೀವನದಲ್ಲಿ ಏನಾದರೂ ಸಾಧನೆ ಅಥವಾ ಏನಾದರೂ ಚೇಂಜಸ್ ಏನೂ ಇಲ್ಲ?
ಸಾಧನೆ
ಪಿ ಒನ್ ಪಾಸ್ ಮಾಡ್ಕೊತೀನಿ.
ಪಿ ಒನ್ ಪಾಸ್ ಮಾಡ್ಕೊಂತೀನಿ.
ಪಿ ಚಿಕ್ಕಪ್ಪ ನಿಂದು ನಿಮ್ಮದು ನೀವೇ
ಏನ್ ಫಾಲೋವರ್ಸ್?
ನಂದು ತಲೆಯಲ್ಲಿ ಭಾಳ ಇದೆ ಅಚೀವ್ಮೆಂಟು, ಮಾಡೇ ಮಾಡ್ತೀನಿ.
ಅವ್ರೊಂದು ಡಿಪೋ ಏಳಿಸ್ತಾರೆ.
ಏನು ಕಂಪ್ನಿ?
ಹೇಳಲ್ಲ, ಮಾಡ್ತೀನಿ. ಕಂಪ್ನಿ ಮಾಡ್ತೀನೋ ಕಂಪ್ನಿನೇ ತಗೊಂತೀನೋ ಗೊತ್ತಿಲ್ಲ,
ನಮ್ಮ ಭೋಜನ್ದು I T B T company ಏಳಿಸ್ತಾನೆ.
ಓ ಗಾಡ್,
ಮಾಡ್ತೀನಿ.
ವಾಸ್ ಏನೂ ಇಲ್ಲ, ವಾಸು ಮನೆ ಕೊಂಡ್ಕೊಳೋಣ ಅಂತ, ವಾಸು ಅಂಕಲ್ ಮನೆ.
ನಿಂದು
ಏ ಇದು ಕಟ್ ಮಾಡಿ, ಸಾರಿ ಸಾರಿ.
ಯಾಕೆ?
ಅದು ಮತ್ತೆ ಅವ್ರು ನೋಡ್ಬಿಟ್ರೆ ಮತ್ತೆ ನನ್ನಿಂದ ಇವರಿಂದಲೇ ಹೊರ ಹಾಕಿಬಿಡ್ತಾರೆ. ಬೇಡ ಬೇಡ, ಕಟ್ ಮಾಡು.
ಇದನ್ನ ಹಾಕಿ ಹಾಕ್ತೀನಿ, ನಾಯಿಗೆ ಹೊಡೆದಂಗೆ ಹೊಡಿಬೇಕು ಅಂಕಲ್.
ಬೇಡ ಬೇಡ ಬೇಡ, ಮೊದಲೇ ಅವ್ರ ಮಗ ಸರಿ.
ಗೈಸ್, ಅದೇ ಮನೇಲಿರೋ ಅಂಕಲ್ ಬಗ್ಗೆ ಹೇಳ್ತಿರೋದು. ಅಂಕಲ್ ಬಂದು ನೀವು ವ್ಲಾಗ್ ನೋಡಿದರೆ ಬಂದು ನಾಯಿಗೆ ಹೊಡೆದಾಗ ಹೊಡೀರಿ.
ಏ ಬೇಡ ಬೇಡ, ಕಟ್ ಮಾಡು. ಇದು ಬೈ ಮಿಸ್ ಬೈ ಮಿಸ್ಟಾಗಿ ಹೇಳಿದ್ದಿದ್ದು.
ಟಂಗ್ ಟ್ವಿಸ್ಟ್ ಆಗಿ ಹೇಳದ್ದು ಅಥವಾ ಮನಸ್ಸಿಂದ ಹೇಳೋದು ನಂಗೆ ಗೊತ್ತಿಲ್ಲ.
ಅವ್ರ ಮನೆ ಥರ ಮನೆ ಕಟ್ಸ್ಬೇಕಷ್ಟೇ.
ನಂದು ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ resolution ಏನು ತೊಗೋಬೇಕಂತ ಇದ್ದೀನಿ ಅಂದರೆ, ಪೀಸ್ಫುಲ್ಲಾಗಿರ್ಬೇಕು ಲೈಫಲ್ಲಿ, ಮತ್ತು ನನ್ನ ಪಾಡಿಗೆ ನಾನು ಇರಬೇಕು ಅಂತ.
ಅದು ಏನು ಗೊತ್ತಾ, ಒಂದು ಮನೆ ಕಟ್ಟಿದ್ರು ಎದುರುಗಡೆ ಲುಕ್ಕಾಗಾರ ಇರಬೇಕು, ಸ್ವಲ್ಪ ಲುಕ್ಕಾರ ಇರಬೇಕು.
ಡೂಪ್ಲೆಕ್ಸಿ ಕಟ್ಸ್ಬೇಕು ನಾನು.
ಸಾಕು ಆಗಿಲ್ಲ, ಈಗ ಫುಲ್ ಚಳಿ ಆಗ್ತಿದೆ.
ಅಲ್ಲ, ಅವ್ನು ಅವ್ರು ನೋಡು ಒಂದು.
ಗಡ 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 ಅಂತ.
ಸೊ ಅವನು ಪಾಪ ಈಗ ಹೋದ, ನನ್ನ ತಮ್ಮನ ಫ್ರೆಂಡು ಪಾಪ ಅವ್ರ ಮನೇಲೋ ಏನಾಗ್ತಾರೋ ಗೊತ್ತಿಲ್ಲ. So for the first time ಲೈಫಲ್ಲಿ ಸಖತ್ತಾಗಿತ್ತು ಎಕ್ಸ್ಪೀರಿಯನ್ಸ್, ಫ್ಯಾಮಿಲಿ ಜೊತೆ, ನನ್ನ ತಮ್ಮನ ಜೊತೆ ಎಲ್ಲ. ಸೊ ಗೈಸ್, ಟೈಮ್ ನೋಡ್ತಿರ್ಬೋದು, ಹನ್ನೊಂದು ಮುಕ್ಕಾಲಾಗಿದೆ. ಇನ್ನೇನು ಮಲ್ಕೋಬೇಕು, ಇಲ್ಲಾಂದರೆ ಅಪ್ಪ ಎದ್ದು ಬಾಯಿಗೆ ಬಂದಂಗೆ ಬೈದ್ಬಿಡ್ತಾರೆ. ಸೊ ಮಲ್ಕೋಬೇಕು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಗೈಸ್.
ಅಷ್ಟೇ.